ಸರ್ಕಾರದ ನಿಲುವಿನ ಬಗ್ಗೆನೇ ಈಗ ಸಂಶಯ ಹುಟ್ಟುವ ರೀತಿಯಲ್ಲಿ ಈ ಒಂದೂವರೆ ದಿನದ ಬೆಳವಣಿಗೆ ಆಗಿದೆ. ಈ ಕನ್ನಡದ ಸಮಸ್ಯೆ, ಕನ್ನಡದ ಮೇಲೆ ಆದಂಥ ದಾಳಿ, ಕನ್ನಡದ ಮೇಲೆ ಆದಂಥ ಅಪಚಾರದ ಪ್ರಶ್ನೆ ಬಂದಾಗ ಅದು ಕೇವಲ ಒಂದು ಸಿನಿಮಾಕ್ಕಷ್ಟೇ ಸೀಮಿತ ಯಾಕೆ ಆಗ್ಬೇಕು? ಸಿನಿಮಾಕ್ಕಷ್ಟೇ ಸೀಮಿತಗೊಳಿಸಿದ ಸರ್ಕಾರದ ನಿಲುವು ಏನು, ನೀತಿ ಏನು? ನಮ್ಮ ದೇಶದ ಒಂದು ಅಖಂಡತೆ, ಸಮಗ್ರತೆ, ಸಾರ್ವಭೌಮತೆ ಅಂತ ಬಂದಾಗ ಏನ್ ಮಾಡಬೇಕು, ಏನ್ ಆಗತ್ತೆ ಅನ್ನೋದಕ್ಕೆ ಆಪರೇಷನ್ ಸಿಂಧೂರ ಸಾಕ್ಷಿ. ಕಮಲ್ ಹಾಸನ್ ಮೋದಿ ವಿರೋಧಿ, ಕಮಲ್ ಹಾಸನ್ ಈ ನೆಲದ ವಿರೋಧಿ, ಕಮಲ್ ಹಾಸನ್ ಈ ಸನಾತನ ವಿರೋಧಿ, ಇವೆಲ್ಲವನ್ನ ಇಟ್ಕೊಂಡು ಕಾಂಗ್ರೆಸ್ ಇವತ್ತು ರಾಜಕೀಯ ಮಾಡ್ತಾ ಇದೆ. ಕಮಲ್ ಹಾಸನ್ ಅವರ ಸೈಡ್ ವಹಿಸಿ ನೀವು ಮಾತಾಡ್ತಾ ಇದ್ದಂತ ಟ್ವೀಟು ಇದೇ ಶಿವಕುಮಾರ್ ಅವ್ರದ್ದು, ನಿಮ್ಮ ಜಾರಕಿಹೊಳಿ ಅವರ ಮಾತು, ನಿಮ್ಮ ಇಡೀ ಕಾಂಗ್ರೆಸ್ಸಿನವರ ನೀತಿ ನಿಲುವು ನಿನ್ನೆಯಿಂದ ಬದಲಾಗ್ತಾ ಇದೆ. ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಕಮಲ್ ಹಾಸನ್, ಕಮಲ ಹಾಸನ್ ಅವರ ಈ ಕನ್ನಡದ ಖ್ಯಾತೆ ಇದೆಯಲ್ಲ, ಅದರ ಹಿಂದೆ ಕೆಲವು ಅಜೆಂಡಗಳು ಕರ್ನಾಟಕದಲ್ಲೇ ಇದೆ ಅಂತ ನನ್ನ ಅಭಿಪ್ರಾಯ. ಕೇವಲ ಕನ್ನಡ, ಕನ್ನಡ ಭಾಷೆ, ಕನ್ನಡ ಭಾಷೆಯ ಮೇಲೆ ಆದಂಥ ಅವಮಾನ, ಅದರ ದರ್ಪ, ದುರಹಂಕಾರ, ಕನ್ನಡವೇ ಒಂದು ರೀತಿಯಲ್ಲಿ ನಾವು ಹಡೆದ ಭಾಷೆ ಅನ್ನುವಂಥ ಏನು ಈ ಠೇಂಕಾರ ಇದೆಯಲ್ಲ ಕಮಲ್ ಹಾಸನ್ ಅವ್ರದ್ದು, ಅದು ಇಡೀ ತಮಿಳುನಾಡು ಏಕಗಂಟಿನಲ್ಲಿ ಅವರನ್ನು ಸಪೋರ್ಟ್ ಮಾಡಿತು. ಸರ್ಕಾರದಿಂದ ಹಿಡಿದು, ಜನರಿಂದ ಹಿಡಿದು, ದಕ್ಷಿಣ ಭಾರತದ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಹಿಡಿದು ಪ್ರತಿಯೊಬ್ಬರೂ ಕೂಡ ಯಾವುದೇ ಒಡಕು ಸ್ವರ ಇಲ್ಲದೇನೆ ಏಕಕಾಲದಲ್ಲಿ ಅವರನ್ನು ಸಪೋರ್ಟ್ ಮಾಡಿದರು. ಹಾಗಾದರೆ ಕರ್ನಾಟಕದಲ್ಲಿ ಏನಾಯಿತು? ಕರ್ನಾಟಕದಲ್ಲಿ ಕಮಲ್ ಹಾಸನ್ ಅವರು ತಮಿಳಿನಿಂದ ಹುಟ್ಟಿದ ಭಾಷೆ ಕನ್ನಡ ಅಂತ ಹೇಳಿದ್ರಲ್ಲ, ನಿಮಗೆ ಒಂದು BM ಹೆಗಡೆಯವರು ಮಾತಾಡಿದ್ದಂಥ ಒಂದು ವಿಡಿಯೋದ ತುಣುಕನ್ನು ತೋರಿಸ್ತೇನೆ. ಇಡೀ ಪ್ರಪಂಚದಲ್ಲಿ ಜರ್ಮನ್ನನ್ನು ಬಿಟ್ಟರೆ ಅತ್ಯಂತ ಪ್ರಾಚೀನವಾದಂಥ ಭಾಷೆ ಯಾವುದಾದ್ರೂ ಇದ್ದರೆ ಅದು ಕನ್ನಡ. ಕನ್ನಡದ ನೆಲದಿಂದ, ಹೊಕ್ಕುಳಿಂದ, ಗರ್ಭದಿಂದ, ಬಸಿರಿನಿಂದಲೇ ಈ ಎಲ್ಲ ದ್ರವಿಡ ಭಾಷೆಗಳು ಹುಟ್ಟಿದವು ಅನ್ನೋದನ್ನ ಇಡೀ ಪ್ರಪಂಚದ ಲಿಂಗ್ವಿಸ್ಟಿಕ್ ಅಧ್ಯಯನದ ಒಂದು ಗೋಷ್ಠಿ ದೆಹಲಿಯಲ್ಲಿ ನಡೆದಾಗ ಆದರೆ ಪ್ರಪಂಚದ ಬಹಳ ದೊಡ್ಡ ಸ್ಕಾಲರ್ಗಳು, ಭಾಷಾ ತಜ್ಞರು, ಶಾಸ್ತ್ರಜ್ಞರು ಅಲ್ಲಿ ಅವರು ಅದನ್ನು ಅತ್ಯಂತ ಅಧಿಕೃತವಾಗಿ ಕನ್ನಡದ ಬಗ್ಗೆ ಹೇಳಿದ್ದನ್ನು ಬಿ ಎಂ ಹೆಗಡೆಯವರು, ಡಾಕ್ಟರ್ ಬಿ ಎಂ ಹೆಗಡೆಯವರು ಅದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದನ್ನು ನೀವು ಕೇಳಿಸ್ಕೋಬಹುದು.
Kannada is the third oldest language in the world. English language is a great language? No, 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 no. You probably don't know. The oldest language is Sanskrit. Second is German. Do you know which is the third? Kannada. Kannada is the third oldest language in the world. There was a huge conference on languages and linguistics in Delhi. I happened to be in that place, same place staying, so they forced me to go there. And then I found this for the first time. Germans talking about Kannada and saying that after German language came Kannada language. All South Indian languages emanated from Kannada. And our mother tongue Tulu is more ancient than even Sanskrit. It comes from Prakrit.
ಈ ಒಂದು ಪ್ರಶ್ನೆಯನ್ನ ಕಮಲ್ ಹಾಸನ್ ಎತ್ತಿದ್ದಾರೆ. ಕನ್ನಡದ ಭಾಷೆಯ ಪ್ರಾಚೀನತೆಯ ಬಗ್ಗೆ, ಕನ್ನಡ ಭಾಷೆಯ ಹುಟ್ಟಿನ ಬಗ್ಗೆ ಪ್ರಶ್ನೆಗಳನ್ನು ಎತ್ತಿದ್ದಾರೆ. ಆದರೆ ನಾವೇನು ಮಾಡಿದೆವು ಅದನ್ನ? ಕನ್ನಡದ ಭಾಷೆಯ ಹುಟ್ಟು ಮತ್ತು ಅದರ ಪ್ರಾಚೀನತೆ, ಅದರ ಮೂಲ, ಅದರ ಮೂಲದ ನೆಲೆಗಳ ಬಗ್ಗೆ ಮೂಲಭೂತವಾದ ಪ್ರಶ್ನೆಯನ್ನ ಒಬ್ಬ ಅಜ್ಞಾನಿ, ಯಾವುದೇ ಭಾಷೆಯ ಶಾಸ್ತ್ರೀಯತೆಯ ಅರಿವಿಲ್ಲದೆ ಇದ್ದಂಥ ಒಬ್ಬ ನಟ ಅದನ್ನು ಉಸಿರಿದಾಗ ಅದು ರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಗೆ ಆಹಾರ ಆಯಿತು. ಈ ಚರ್ಚೆ ಯಾವ ಮಟ್ಟದಲ್ಲಾಗಬೇಕಿತ್ತು? ಇದು ಭಾಷಾ ನೆಲೆಯಲ್ಲಾಗಬೇಕು, ಭಾವದ ನೆಲೆಯಲ್ಲಾಗಬೇಕು, ಅಸ್ಮಿತೆಯ ನೆಲೆಯದ್ದಾಗಬೇಕು, ಕನ್ನಡದ ನೆಲದ ಚಾರಿತ್ರಿಕವಾದಂಥ ಹಿನ್ನೆಲೆಯ ನೆಲೆಯಲ್ಲಿ ಅದು ಚರ್ಚೆ ಆಗಬೇಕು. ಕೋರ್ಟಿನಲ್ಲಿ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಅತ್ಯಂತ ಚಾರಿತ್ರಿಕವಾದಂಥ ಒಂದು ಹೆಜ್ಜೆಯನ್ನ, ಮಾತನ್ನ, ಗಾಂಭೀರ್ಯವನ್ನ ಮತ್ತು ಕನ್ನಡದ ಒಂದು ಅಸ್ಮಿತೆಯ ನೆಲೆಯಲ್ಲಿ ನಮ್ಮ ಭಾವನಾತ್ಮಕವಾದಂಥ ಒಂದು ಆ ಸೂಕ್ಷ್ಮತೆಯನ್ನು ಇಟ್ಟುಕೊಂಡು ಅವರು ಮಾತಾಡಿದರು. ಬಹುಶಃ ಇಡೀ 7 ಕೋಟಿ ಕನ್ನಡಿಗರು ಕೂಡ ಏಕಗಂಟಿನಲ್ಲಿ ನಿಂತು ಅವರಿಗೆ ನಾವು ಸೆಲ್ಯೂಟ್ ಮಾಡಬೇಕು. ಅಂಥ ಒಂದು ಅದ್ಭುತವಾದಂಥ ಒಂದು ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಕೂಡ ಭಾಷೆಯ ಮತ್ತು ಭಾವನಾತ್ಮಕವಾದಂಥ ಒಂದು ಜಗತ್ತನ್ನು ಮರೆದೇನೆ ಅದನ್ನು ಅತ್ಯಂತ ಸಾಕ್ಷೀಕರಿಸಿ ಮಾತಾಡಬಹುದು, ತೀರ್ಪನ್ನು ಕೊಡಬಹುದು ಅನ್ನೋದನ್ನು ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಚಾರಿತ್ರಿಕವಾಗಿ ತೋರಿಸಿಕೊಟ್ರು. ಆದರೆ ಕನ್ನಡದ ಒಟ್ಟು ಹೋರಾಟ, ಸಂವಾದ, ಚರ್ಚೆ ಮುಖ್ಯವಾಗಿ ಎಲ್ಲಾಯಿತು? Thug life cinema, ಅವರ ಸಿನಿಮಾ ಬಿಡುಗಡೆಗೆ ಮತ್ತು ಅದರ ರದ್ದತಿಗೆ, ಅದರ ಬಹಿಷ್ಕಾರಕ್ಕೆ ಅಷ್ಟರ ಮಟ್ಟಿಗೆ ಅದನ್ನು ಸೀಮಿತಗೊಳಿಸಲಾಯಿತು. ಇದು ಒಂದು ದೊಡ್ಡ ಹೋರಾಟ ಆಗಬೇಕಾದಂಥ, ಒಂದು ವಿಸ್ತೃತವಾದಂಥ ನೆಲೆಗಟ್ಟಿನಲ್ಲಿ ಚರ್ಚೆ ಆಗಬೇಕಾದಂಥ, ಅತ್ಯಂತ ಗಂಭೀರವಾದಂಥ ಮತ್ತು ಮೂಲಭೂತವಾದಂಥ ಪ್ರಶ್ನೆಯನ್ನ ಕಡೆಗಣಿಸಿ ಅದನ್ನು ಬದಿಗೆ ತಳ್ಳಲಾಯಿತೇ ಅನ್ನುವಂಥ ಪ್ರಶ್ನೆ ನನ್ನನ್ನು ಕಾಡ್ತಾ ಇದೆ. ಮುಖ್ಯವಾಗಿ ಯಾಕೆ ಆ ಪ್ರಶ್ನೆ ನನ್ನನ್ನು ಕಾಡ್ತಾ ಇದೆ ಅಂತಂದ್ರೆ, ಅದು ಸರ್ಕಾರದ ನಿಲುವು. ಸರ್ಕಾರದ ನಿಲುವಿನ ಬಗ್ಗೆನೇ ಈಗ ಸಂಶಯ ಹುಟ್ಟುವ ರೀತಿಯಲ್ಲಿ ಈ ಒಂದೂವರೆ ದಿನದ ಬೆಳವಣಿಗೆ ಆಗಿದೆ. ಹಾಗಾದ್ರೆ ಅದು ಏನು? ಅವೆಲ್ಲವನ್ನ ನಿಮ್ಮೊಟ್ಟಿಗೆ ನೇರವಾಗಿ ಚರ್ಚೆಗೆ ಇಲ್ಲಿ ಕೂತಿದ್ದೇನೆ. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಾದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭಾಷೆ, ನೆಲ, ಭಾವನೆ, ನಮ್ಮ ಅಸ್ಮಿತೆ, ನಮ್ಮ ರಾಷ್ಟ್ರೀಯತೆ, ನಮ್ಮ ಅಖಂಡತೆ, ನಮ್ಮ ಸಾರ್ವಭೌಮತೆ, ನಮ್ಮ ಇರವು ಮತ್ತು ನಮ್ಮ ಅರಿವು, ಈ ಪ್ರಶ್ನೆ ಅಂತ ಬಂದಾಗ ನಾವೆಲ್ಲರೂ ಜಾತಿ, ಮತ, ಗೋತ್ರ ಎಲ್ಲವನ್ನ ಮೀರಿ ನಾವು ಒಂದಾಗಬೇಕಾಗಿದೆ. ಒಂದಾದರೆ ಏನಾಗತ್ತೆ ಅನ್ನುವಂಥ ಒಂದು ಸಾಕ್ಷಿ ಪ್ರಜ್ಞೆ ಎರಡು ಸಿಕ್ಕಿದೆ ನಮಗೆ. ಒಂದು ಆಪರೇಷನ್ ಸಿಂಧೂರ, ಇನ್ನೊಂದು ಕಮಲ್ ಕನ್ನಡ ಖ್ಯಾತೆ. ಈ ನೆಲೆಯಲ್ಲಿ ನೋಡುವಾಗ ಈ ಸರ್ಕಾರ ವಾಣಿಜ್ಯ ಮಂಡಳಿಯ ಮೇಲೆ ಅದನ್ನು ಎತ್ತಿ ಹಾಕಿ ಅವ್ರು ನೋಡ್ಕೊಳ್ತಾರೆ ಅನ್ನುವಂಥ ಒಂದು ನಿರ್ವೀರ್ಯತೆಗೆ, ತಮ್ಮ ಜವಾಬ್ದಾರಿಯಿಂದ ನುಣುಚಿಕೊಳ್ಳುವಿಕೆಗೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಬಂದು ನಿಂತಿದೆ ಅಂತಾದರೆ ಅಲ್ಲಿ ಕೂಡ ಒಂದು ರಾಜಕೀಯದ ವಾಂಛೆ, ರಾಜಕೀಯದ ಸುಳಿವು ಸ್ಪಷ್ಟವಾಗಿ ಕಾಣ್ತಾ ಇದೆ. ನೋಡಿ, ಈ ಕನ್ನಡದ ಸಮಸ್ಯೆ, ಕನ್ನಡದ ಮೇಲೆ ಆದಂಥ ದಾಳಿ, ಕನ್ನಡದ ಮೇಲೆ ಆದಂಥ ಅಪಚಾರದ ಪ್ರಶ್ನೆ ಬಂದಾಗ ಅದು ಕೇವಲ ಒಂದು ಸಿನಿಮಾಕ್ಕಷ್ಟೇ ಸೀಮಿತ ಯಾಕೆ ಆಗಬೇಕು? ಸಿನಿಮಾಕ್ಕಷ್ಟೇ ಸೀಮಿತಗೊಳಿಸಿದ ಸರ್ಕಾರದ ನಿಲುವು ಏನು, ನೀತಿ ಏನು? ಆರಂಭದಲ್ಲಿ ಏನು ಮಾಡಿದ್ರು ಇವರೆಲ್ಲ? ಎಲ್ಲ ಕಾಂಗ್ರೆಸ್ಸಿಗರು, ಬಿಜೆಪಿಗರು ಎಲ್ಲರೂ ಶಿವಣ್ಣ ಮಾತಾಡಿಲ್ಲ, ಶಿವಣ್ಣ ಮಾತಾಡಿಲ್ಲ ಅಂತೇಳಿ, ಶಿವಣ್ಣ ಒಂದು ಪಾಪಕ್ಕೆ ಸಿಕ್ಕಿದ್ರು ಅಂತೇಳಿ ಅವರ ಮೇಲೆ ಎಲ್ಲವನ್ನು ಎರಚಲಾಯಿತು. ಹೇಸಿಗೆಯನ್ನ ಎಲ್ಲರೂ ಎರಚಿದ್ರು. ಅದೇ ನೀವು ರಮೇಶ್ ಅರವಿಂದು ಮಾತಾಡಿಲ್ಲ, ಅವರು ಜೀವನದ ಬಗ್ಗೆ ಮೋಟಿವೇಟ್ ಮಾಡುವಂಥ ಒಬ್ಬ ಸ್ಪೀಕರು, ಒಬ್ಬ ಜನಪ್ರಿಯ ಸಮಾಜದ ಬಗ್ಗೆ ಮಾತಾಡ್ತಾರೆ, ಸಂಸ್ಕೃತಿ ಬಗ್ಗೆ ಮಾತಾಡ್ತಾರೆ, ಅವರು ಸಂಸಾರದ ಬಗ್ಗೆ ಮಾತಾಡ್ತಾರೆ, ಎಲ್ಲ ವ್ಯಕ್ತಿತ್ವ ವಿಕಸನದ ಬಗ್ಗೆ ಮಾತಾಡ್ತಾರೆ. ಕನ್ನಡದ ಭಾಷೆಯ ಬಗ್ಗೆ ತುಟಿ ಒಡೆದಿಲ್ಲ, ಅದರ ಬಗ್ಗೆ ಯಾರು ಮಾತಾಡಿಲ್ಲ. ನಮ್ಮ ಸೋಕಾಲ್ಡ್ ಕಲಾವಿದರು ಮಾತಾಡಿಲ್ಲ, ಅದರ ಬಗ್ಗೆ ಯಾರು ಮಾತಾಡಿಲ್ಲ. ಆ ಸಾವಿನ ದವಡೆಯಲ್ಲಿ ನಿಂತು ಬದುಕಿನ ಆಶಯವನ್ನ, ಬದುಕಿನ ನಿರೀಕ್ಷೆಯನ್ನ, ಬದುಕಿನ ಭರವಸೆಯನ್ನ ಇಟ್ಟುಕೊಂಡು ಇವತ್ತು ಸಮಾಜದ ಮಧ್ಯೆ ಬದುಕ್ತಾ ಇದ್ದಂಥ ಶಿವಣ್ಣನ ಮೇಲೆ ಸಂಪೂರ್ಣ ಎರಚಿದ್ರಿ.
ಅಮಾನುಷವಾಗಿ ಫುಟ್ಬಾಲ್ ಥರ ತುಳಿದಾಕಿದ್ರಿ. ಅದೇನು ಕನ್ನಡ ಅಂದರೆ ರಾಜ್ಕುಮಾರ್ ಮನೆತನ ಏನು ಗುತ್ತಿಗೆ ತಗೊಂಡಿದ್ಯಾ? ಉಳಿದವರೆಲ್ಲ ಏನು ಬದುಕಿಲ್ವ ಯಾರುವೆ? ರಾಜ್ಕುಮಾರು ಮಾಡಿದರು, ಪಾರ್ವತಮ್ಮ ಮಾಡಿದರು, ರಾಜ್ಕುಮಾರ್ ಮಕ್ಕಳು ಮಾಡಿದರು, ಬೇಕಾದಷ್ಟು ಮಾಡಿದ್ದಾರೆ ಕನ್ನಡಕ್ಕೆ, ಕನ್ನಡ ನೆಲಕ್ಕೆ, ಕನ್ನಡದ ಸಂಸ್ಕೃತಿಗೆ, ನಾಡು ನುಡಿ ಜಲ ಇತ್ಯಾದಿ ಇತ್ಯಾದಿ ಇತ್ಯಾದಿ. ಈಗಲೂ ಶಿವಣ್ಣನ್ನೇ ಹಿಡ್ಕೊಂಡು ಕಡಗೋಲು ಹಾಕಿ ಕಡಿದ್ರಿ. ಅದೇ ನಿಮ್ಮ ರಮೇಶ್ ಅರವಿಂದ್ ಕಾಣಲಿಲ್ಲ, ಯಶ್ ಕಾಣಲಿಲ್ಲ, ಅಥವಾ ಸುದೀಪ್ ಕಾಣಲಿಲ್ಲ, ಉಪೇಂದ್ರ ಕಾಣಲಿಲ್ಲ, ಅಥವಾ ಯಾರೂ ಕಾಣಲಿಲ್ಲ, ದರ್ಶನ್ ಯಾರು, ಅವ್ರ ಬಗ್ಗೆ ಯಾರು ಮಾತಾಡೋದಿಲ್ಲ. ಇದ್ರ ಜೊತೆಗೆ ಸರ್ಕಾರದ ಈ ನಿಲುವಿನ ಬಗ್ಗೆಯೂ ಯಾರು ಪ್ರಶ್ನಿಸ್ತಾ ಇಲ್ಲ. ಶಿವಣ್ಣನ ಬಗ್ಗೆ ಮುಗಿಬಿದ್ರು, ಸ್ವತಃ ಸಿದ್ದರಾಮಯ್ಯನವರೇ ಮಾತಾಡಿದ್ರು, ಶಿವಣ್ಣ ಮಾತಾಡಬೇಕಾಗಿತ್ತು ಅಂತ. ಆದ್ರೆ ಅದೇ ಸಿದ್ದರಾಮಯ್ಯನವರು ನಿನ್ನೆ ಏನು ಹೇಳಿದ್ರು? ಕೋರ್ಟಿನ ತೀರ್ಪು ಮತ್ತು ಕೋರ್ಟಿನ ಚರ್ಚೆ ಆಗ್ತಾ ಇರುವಂಥ ಸಂದರ್ಭದಲ್ಲಿ ಏನಂದ್ರು? ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ತಕ್ಕ ನಿರ್ಣಯವನ್ನ ತೆಗೆದುಕೊಳ್ಳುತ್ತದೆ. ಯಾಕೆ ವಾಣಿಜ್ಯ ಮಂಡಳಿಗೆ ಮಾತ್ರ ಇದನ್ನು ಹಾಕಿದ್ರಿ? ಥಗ್ ಲೈಫು ಬಿಡುಗಡೆ ಆಗತ್ತೋ ಬಿಡುಗಡೆ ಆಗೋದಿಲ್ವೋ ಅನ್ನೋದು ಇಡೀ ಹೋರಾಟದ ಒಂದು ಭಾಗ ಮಾತ್ರ. ಅದೇ ಅಂತಿಮ ಅಸ್ತ್ರವೂ ಅಲ್ಲ, ಅದೇ ಆಶಯವೂ ಅಲ್ಲ. ನಮ್ಮ ಅಂತಿಮ ಅಸ್ತ್ರ, ನಮ್ಮ ಆಶಯ, ನಮ್ಮ ವಸ್ತು ಏನು? ನೀವು ತಮಿಳಿನಿಂದ ಕನ್ನಡ ಹುಟ್ಟಿದೆ ಅಂತ ಹೇಳಿದ್ದನ್ನ ನೀವು ತಪ್ಪಾಗಿ ಹೇಳಿದ್ದೀರಿ. ಚರಿತ್ರೆಯನ್ನು ಅರ್ಥ ಮಾಡ್ಕೊಂಡಿಲ್ಲ, ಭಾಷಾ ವಿಜ್ಞಾನವನ್ನು ಅರ್ಥ ಮಾಡ್ಕೊಂಡಿಲ್ಲ, ನೀವು ಲಿಂಗ್ವಿಸ್ಟಿಕ್ ಇಡೀಯದಾದಂಥ ಒಂದು ಹಿನ್ನೆಲೆಯನ್ನು ಅರ್ಥ ಮಾಡ್ಕೊಳ್ದೇನೆ ನೀವು ಮಾತಾಡಿದ್ದೀರಿ. ನೀವು ಕ್ಷಮೆ ಕೇಳಿ. ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಅದನ್ನೇ ಹೇಳಿದ್ದು, ಕನ್ನಡದ ಹೋರಾಟಗಾರರು ಅದನ್ನೇ ಹೇಳಿದ್ದು, ಕನ್ನಡದ ಎಲ್ಲ ಆಶಯವನ್ನ ಎದುರಿಟ್ಟುಕೊಂಡು ಹೋರಾಟ ಮಾಡುವಂಥವರ ಮೂಲಭೂತವಾದಂಥ ಬೇಡಿಕೆ. ಹಾಗಾದರೆ ಈ ಕನ್ನಡದ ಮೇಲೆ ಆದಂಥ ಈ ದಾಳಿ ವಾಣಿಜ್ಯ ಮಂಡಳಿಗೆ ಮಾತ್ರ ಸಂಬಂಧಪಟ್ಟದ್ದು ಅಂತ ಸಿದ್ದರಾಮಯ್ಯನವರಿಂದ ಹಿಡಿದು DK ಶಿವಕುಮಾರ್ರಿಂದ ಹಿಡಿದು, DK Shivakumar ಹೇಳ್ತಾರೆ ನಮಗೆ ತಮಿಳಿಗರು ಇದ್ದಾರೆ ಇಲ್ಲಿ, ನಮ್ಮವರು ಅಲ್ಲಿ ಹೊಸೂರಿಗೆ ಹೋಗಿ ಕೆಲಸ ಮಾಡ್ತಾರೆ, ಅಲ್ಲಿಂದ ಇಲ್ಲಿ ಬಂದು ಕೆಲಸ ಮಾಡ್ತಾರೆ, ನಾವು ಮಾತಾಡುವಾಗ ತಮಿಳು ಬರುತ್ತೆ, ತೆಲುಗು ಬರುತ್ತೆ, ಆದ್ರಿಂದ ಕನ್ನಡದ ಹೋರಾಟಗಾರರು ಲಿಮಿಟಲ್ಲಿ ಇರ್ಬೇಕಂತೆ. ಏನ್ ಲಿಮಿಟು? 60ಯೋ 90ಯೋ ಅಂತಲನಾ? ಏನ್ ಲಿಮಿಟು? ಯಾಕೆ ಲಿಮಿಟಲ್ಲಿ ಇರಬೇಕು? ಉತ್ತರ ಭಾರತದವ್ರು ಬಂದು ಒಂದು ಹೆಣ್ಣು ಮಗಳು ರಿಕ್ಷಾದವರಿಗೆ ಚಪ್ಪಲಿ ಹೊಡಿತಾಳೆ, ಇನ್ನೊಬ್ಬ ಕಮಾಂಡರ್ ಅಂತಾನೆ, ವಿಂಗ್ ಕಮಾಂಡರ್ ಅಂತಾನೆ, ಅವನು ಒಬ್ಬ ಅಮಾಯಕನ ಮೇಲೆ ದಾಳಿ ಮಾಡ್ತಾನೆ, ಯಾವ್ಯಾವುದೋ ಕೆಟ್ಟ ಪೋಸ್ಟ್ಗಳನ್ನು ಹಾಕ್ತಾರೆ. ತಮಿಳು, ತೆಲುಗು, ಮಲಯಾಳಂ ಎಲ್ಲ ಸಿನಿಮಾಗಳು 300-400 ಥಿಯೇಟ್ರಲ್ಲಿ ಇಲ್ಲಿ ಬಿಡುಗಡೆ ಆಗ್ತವೆ. ಅದಕ್ಕೆ ಕರ್ನಾಟಕ ಸರ್ಕಾರ ಏನೂ ಮಾಡೋದಿಲ್ಲ. ಕನ್ನಡದ ಭಾಷೆ ಅಂತ ಬಂದ ಕಾಳೆ ವಾಟಾಳ್ ನಾಗರಾಜು, ಕರವೇ ನಾರಾಯಣಗೌಡರು, ಅಥವಾ ಕನ್ನಡ ಇದು ಇನ್ನೊಂದು ಮಗದೊಂದು ಸಾಹಿತಿಗಳು, ಇಷ್ಟೇನಾ ನಿಮ್ಮ ಹಣೆ ಬರ? ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ, ಕನ್ನಡ ಪ್ರಾಧಿಕಾರ, ಕನ್ನಡದ ಸರ್ಕಾರ, ಕನ್ನಡದ ಭಾಷೆ ಎಲ್ಲವನ್ನ ತೆಗೆದು ರದ್ದು ಮಾಡಿಬಿಡಿ, ಬರ್ಖಾಸ್ತುಗೊಳಿಸ್ಬಿಡಿ, ನಿಮಗೆ ಬೇಕಾದ ರೀತಿಯಲ್ಲಿ ಆಡಳಿತ ಮಾಡಿಬಿಡಿ.
ವಾಣಿಜ್ಯ ಮಂಡಳಿ ನೋಡ್ಕೊಳ್ತದೆ. ಏನು ವಾಣಿಜ್ಯ ಮಂಡಳಿ ನೋಡ್ಕೊಳ್ಬೇಕು? ಕನ್ನಡದ ಮೇಲೆ ದಾಳಿಯಾದಾಗ ನೀವು ನೋಡ್ಕೋಬೇಕಾ ಅಥವಾ ವಾಣಿಜ್ಯ ಮಂಡಳಿ ನೋಡ್ಕೋಬೇಕಾ? ಅಂದರೆ ನೀವು DMK ಒಟ್ಟಿಗೆ ಪಾರ್ಟ್ನರು, ನಿಮಗೆ ಅಲ್ಲಿ ರಾಹುಲ್ ಗಾಂಧಿಯಿಂದ ಶಂಖದಿಂದ ತೀರ್ಥ ಅಲ್ಲ ಪ್ರಸಾದ ಬಿದ್ದಿದೆ. ಕನ್ನಡದ ಈ ಕಮಲಿನ ಖ್ಯಾತೆಯ ಬಗ್ಗೆ ಆರಂಭದಲ್ಲಿ ಕಾಂಗ್ರೆಸ್ಸಿಗರು ಪ್ರತಿಕ್ರಿಯಿಸಿದ್ದೇನು, ಸ್ವತಃ ಮುಖ್ಯಮಂತ್ರಿಯವರು ಪ್ರತಿಕ್ರಿಯಿಸಿದ್ದೇನು, ಶಿವಕುಮಾರ್ ಅವರು ಹೇಳಿದ್ದೇನು, ನಿನ್ನೆ ಅದರ ಬದಲಾವಣೆ ಯಾಕಾಯಿತು? ಲಿಮಿಟಲ್ಲಿ ಇರಬೇಕು ಅಂತ ಒಂಥರ ಜಬರ್ದಸ್ತ್ ಮಾಡ್ತಾರಲ್ಲ ಭಾವಿ ಮುಖ್ಯಮಂತ್ರಿ. ನಾವೆಲ್ಲ ಭಾಳ ಆಶಯವನ್ನು ಇಟ್ಕೊಂಡಿದ್ದೇವೆ. ಇವತ್ತಲ್ಲ ನಾಳೆ ಸಿದ್ದರಾಮಯ್ಯನವರು ಇಳಿತಾರೆ. ಒಂದು ಜನಾಶಯದ ಮತ್ತು 136 ಸೀಟನ್ನು ತರಲಿಕ್ಕೆ ಅತ್ಯಂತ ಜತನದಿಂದ ಹೋರಾಟ ಮಾಡಿದಂಥ ನಮ್ಮ ನೆಲ, ನಮ್ಮ ಜಲ, ನಮ್ಮ ಗಡಿ, ನಮ್ಮ ಧರ್ಮ, ನಮ್ಮ ಅಸ್ಮಿತೆಯ ಬಗ್ಗೆ ಒಂದು ಒಲವು ನಿಲುವನ್ನು ಖಚಿತವಾಗಿ ಹೊಂದಿದಂಥ DK Shivakumar ಅವರು ನಾಳಿನ ಮುಖ್ಯಮಂತ್ರಿ ಆಗಬೇಕು, ಅದು ನಮ್ಮ ಆಶಯ. ಆದರೆ ನಮ್ಮ ಭಾಷೆಯ ಬಗ್ಗೆ, ನಮ್ಮ ಭಾವನೆಯ ಬಗ್ಗೆ, ನಮ್ಮ ಅಸ್ಮಿತೆಯ ಬಗ್ಗೆ ಏನು ಬ್ರಹ್ಮಾಸ್ತ್ರವನ್ನೇ ಬಿಟ್ಟಂತ ಈ ಕಮಲ್ ಹಾಸನ್ನನ್ನ ಇವರು ಎಲ್ಲೋ ಒಂದು ಕಡೆ ಸೈಡ್ಲೈನ್ ಮಾಡಿ ಕನ್ನಡಿಗರನ್ನೇ ವಿಲನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತ. ಆದರೆ ಲಿಮಿಟಲ್ಲಿರಿ, ಕನ್ನಡಿಗರು ಲಿಮಿಟಲ್ಲಿರಬೇಕು. ಏನು ಆರ್ಡರ್ ಮಾಡ್ತಾ ಇದ್ದೀರಾ? ಯಾಕೆ ಲಿಮಿಟಲ್ಲಿರಬೇಕು? ಕಮಲ್ ಹಾಸನ್ಗೆ ಹೇಳಿ ಅದನ್ನ ಲಿಮಿಟಲ್ಲಿರಿ ಅಂತ. ಕಮಲ್ ಹಾಸನ್ಗೆ ಹೇಳಿ ಕ್ಷಮೆ ಕೇಳಿ ಅಂತ. ಕಮಲ್ ಹಾಸನ್ಗೆ ಹೇಳಿ ಅವನ ಮೇಲೆ ಕ್ರಮ ತಗೊಳ್ಳಿ, ಕೋರ್ಟ್ ಕೇಸ್ ಹಾಕಿ. ಕರ್ನಾಟಕದ ಕನ್ನಡ ಸಂಸ್ಕೃತಿ ಇಲಾಖೆ ಇಲ್ವಾ, ಪ್ರಾಧಿಕಾರ ಇಲ್ವಾ? ನಮ್ಮ ದೇಶದ ಒಂದು ಅಖಂಡತೆ, ಸಮಗ್ರತೆ, ಸಾರ್ವಭೌಮತೆ ಅಂತ ಬಂದಾಗ ಏನು ಮಾಡಬೇಕು, ಏನಾಗತ್ತೆ ಅನ್ನೋದಕ್ಕೆ ಆಪರೇಷನ್ ಸಿಂಧೂರ ಸಾಕ್ಷಿ. ಅದೇ ನೀವು ಭಾರತದ ಪ್ರಧಾನಿ ಕೂಡ ಅಲ್ಲಿ ಕಾಶ್ಮೀರದಲ್ಲಿ ಸರ್ಕಾರ ಇದೆ, ಅವ್ರು ನೋಡ್ಕೊಳ್ತಾರೆ ಅಂತ ಸುಮ್ಮನೆ ಕೂತಿದ್ರೆ ಉಗಿತಿರ್ಲಿಲ್ವಾ ನೀವು? ಅದೇ ರೀತಿ ತಾನೇ ಇವರು DK Shivakumar ಲಿಮಿಟಲ್ಲಿರಿ, ದೊಡ್ಡದು ಮಾಡಬೇಡಿ, ಇದೊಂದು ಸಾಮಾನ್ಯ ಘಟನೆ, ಅವ್ರು ಏನೋ ಒಂದು, ಅವರು ಭಾಳ ಖಡಕ್ಕಲ್ಲಿದ್ದಾರೆ, ಖಡಕ್ಕಲ್ಲಿರಲಿ ಕೊಡಕ್ಕಲ್ಲಿರಲಿ ನಮಗೇನು ಸಂಬಂಧ, ಹಾಳು ಬಿದ್ದೋಗ್ಲಿ ಅವರು. ಕನ್ನಡದ ಭಾಷೆ, ಕನ್ನಡದ ನೆಲ, ಕನ್ನಡದ ಜಲ, ಕನ್ನಡದ ಗಡಿ, ಕನ್ನಡದ ಅಸ್ಮಿತೆ, ನಮ್ಮ ಭಾವನೆ ಅಂತ ಬಂದಾಗ ನಮ್ಮ ತಾಯಿಯನ್ನು ಕೆಣಕ್ಲಿಕ್ಕೆ ಬಂದರೆ ನಾವು ಯಾವ ಲಿಮಿಟಲ್ಲೂ ಇರುವುದಿಲ್ಲ, ನಾವು ಇಡಬೇಕಾಗಿಯೂ ಇಲ್ಲ. ಇವರ ಹುಂಕಾರ, ಇವರದ್ದು ಈ ಥರದ ಅಪ್ಪಣೆ, ಇವರದು ಈ ಥರದ ಜಬರ್ದಸ್ತ್ಗಿರಿ, ಅದು ಏನಿದ್ರು ಕಮಲ್ ಹಾಸನ್ ಮೇಲೆ ತೋರಿಸಿ ಫಸ್ಟು. ನೀವು ರಾಜಕೀಯ ಮಾಡ್ಲಿಕ್ಕೆ ಹೊರಟಿದ್ದೀರಿ. ಇಂಡಿ ಕೂಟದ ಒಂದು DMK ಪಕ್ಷ ನಿಮ್ಮ ಸಹವರ್ತಿಗಳು, ಅದರದ್ದೇ ಇದನ್ನು ಸಪೋರ್ಟಲ್ಲಿ ಈಗ ರಾಜ್ಯಸಭಾ ಸದಸ್ಯರಾಗ್ತಾ ಇದ್ದಾರೆ ಕಮಲ್ ಹಾಸನ್ನು. ಕಮಲ್ ಹಾಸನ್ ಮೋದಿ ವಿರೋಧಿ, ಕಮಲ್ ಹಾಸನ್ ಈ ನೆಲದ ವಿರೋಧಿ, ಕಮಲ್ ಹಾಸನ್ ಈ ಸನಾತನ ವಿರೋಧಿ.
ಇವೆಲ್ಲವನ್ನ ಇಟ್ಕೊಂಡು ಕಾಂಗ್ರೆಸ್ ಇವತ್ತು ರಾಜಕೀಯ ಮಾಡ್ತಾ ಇದೆ. ಆಮೇಲೆ ಇನ್ನೊಂದನ್ನ ಇಲ್ಲಿ ಗಮನಿಸಬೇಕಾದದ್ದು, ಈ ಕಾಂಗ್ರೆಸ್ಸಿಗರು ಪ್ರತಿ ಒಂದು, ಅದು ನೆಲದ ಸಮಸ್ಯೆ ಇರ್ಬೋದು, ಭಾಷಾ ಸಮಸ್ಯೆ ಇರ್ಬೋದು, ಗಡಿಯ ಸಮಸ್ಯೆ ಇರ್ಬೋದು, ಆಪರೇಷನ್ ಸಿಂಧೂರ ಇರ್ಬೋದು, ಯಾವುದೇ ಇದ್ರೂ ಕೂಡ ಅದನ್ನು ಸಂಪೂರ್ಣವಾಗಿ ರಾಜಕೀಕರಣಗೊಳಿಸುವುದರಲ್ಲಿ ಇವರು ನಿಸ್ಸೀಮರು. ಈ ಭಾಷೆ ಸಮಸ್ಯೆ ಬಂದಾಗಲೂ DKಶಿ ಅವರು ಹೇಳ್ತಾರೆ, BJPಯವರು ಯಾವಾಗಲೂ ತುಂಡರಿಸುವವರು, ಅವ್ರು ಕತ್ರಿ, ನಾವು ಸೂಜಿ, ನಾವು ಜೋಡಿಸ್ತೇವೆ, ನೀವು ಎಂಥ ಜೋಡಣೆ ಕೆಲಸವನ್ನು ಮಾಡಿದ್ದೀರಿ ಅನ್ನೋದು ಕಾಶ್ಮೀರಿ ವಿಷಯದಲ್ಲಿ, ಬಾಂಗ್ಲಾ ವಿಷಯದಲ್ಲಿ, ಪಾಕಿಸ್ತಾನದ ವಿಷಯದಲ್ಲಿ, ಪ್ರತಿಯೊಂದು ವಿಚಾರದಲ್ಲೂ ನಮಗೆ ನಿಮ್ಮ ಜೋಡಿಸುವಿಕೆ 75 ವರ್ಷ ಅರ್ಥ ಆಗೋಗಿದೆ ಶಿವಕುಮಾರ್ ಅವರೇ. ಅದು ನಮಗೆ ಪಾಠ ಮಾಡಬೇಡಿ.
ನಾವು ಭಾಷೆ ಮಾತಾಡ್ಬೇಕಾದ್ರೆ ತೆಲುಗುದು ಕೆಲವು ಅಕ್ಷರಗಳು ಕಾಣ್ತದೆ, Tamil ಮಾತಾಡ್ಬೇಕಾದ್ರೆ ಕೆಲವು ಅಕ್ಷರಗಳು ಬರ್ತದೆ, ಮಲಯಾಳಿ ಮಾತಾಡ್ಬೇಕಾದ್ರೆ ಬರ್ತದೆ, ಕನ್ನಡ ಬಂದು ಮಾಡ್ತದೆ. ಸೊ ಇದಕ್ಕೆ ನಾನು ಅದು ವೈಯಕ್ತಿಕವಾಗಿ ಭಾಳ ಹಠದಲ್ಲೇ ಇದ್ದಾರೆ. ನಮ್ಮವರು ಕೂಡ ಸ್ವಲ್ಪ ಲಿಮಿಟೇಷನಲ್ಲಿ ಇರಬೇಕು. ನಮ್ಮ ರಾಜ್ಯದ ಹಿತ ಕೂಡ ನಾವು ಪ್ರೊಟೆಸ್ಟ್ ಅಂತೂ ಮಾಡಿದ್ದೀವಿ. ಅದಕ್ಕೆ ಪ್ರೊಟೆಸ್ಟ್ಗೆ ಎಲ್ಲರ ಥರದ ಗೌರವ ಕೂಡ ಇದೆ. ಸೊ ಜಡ್ಜ್ ನ್ಯಾಯಾಲಯಕ್ಕೆ ಹೋಗಿದೆ, ನ್ಯಾಯಾಲಯ ಏನು ಆದೇಶ ಕೊಟ್ಟಿದೆ ಎಲ್ಲರೂ ಪಾಲನೆ ಮಾಡಲೇಬೇಕು. ಅದಕ್ಕೆ ನಂದು ಕೂಡ ಇದು ಭಾಷೆಗೆ, ಜಾತಿಗೆ, ರಾಜ್ಯಕ್ಕೆ ಜಗಳ ಮಾಡ್ಸೋಕ್ಕಾಗ್ತದ? ಅವರು ಯಾವಾಗಲೂ BJPಯವರು ಭಾಗ ಮಾಡೋರು, ನಾವು ಯಾವಾಗಲೂ ಒಂದು ಮಾಡೋರು. ಅವರು ಕತ್ರಿ, ನಾವು ಸೂಜಿ.
ಭಾಷೆಯ ಸಂದರ್ಭ, ನೆಲದ ಸಂದರ್ಭ, ಅಖಂಡತೆಯ ಸಂದರ್ಭ, ಸಾರ್ವಭೌಮತೆಯ ಸಂದರ್ಭ, ಹೊರಗಿನವರ ದಾಳಿಯ ಸಂದರ್ಭ, ಪಹಲ್ಗಾಮ್ನಂಥ ಘಟನೆಯ ಸಂದರ್ಭ, ಇಂಥ ಸಂದರ್ಭದಲ್ಲೂ ರಾಜಕೀಯವನ್ನ ಮಾಡ್ಲಿಕ್ಕೆ ಹೋಗಬೇಡಿ. ಎಲ್ಲರೂ ಒಗ್ಗಟ್ಟಾಗಿರಿ, ಒಗ್ಗಟ್ಟಾಗಿ ಎದುರಿಸಿ. kamal haasan ಇವತ್ತು ಕನ್ನಡದ ಪ್ರಾಚೀನತೆಯ ಬಗ್ಗೆ ಮಾತಾಡಿದ್ದಾರೆ ಅಂತಾದರೆ ಅದನ್ನ ಭಾಷೆಯ ಪ್ರಶ್ನೆ ಅಂತ, ಭಾವನೆಯ ಪ್ರಶ್ನೆ, ಈ ನಾಡಿನ ಪ್ರಶ್ನೆ ಅದು. ಅದನ್ನ ರಾಜಕೀಯಕ್ಕೆ ಯಾಕೆ ತರ್ತೀರಿ? ಈಗ ಇಂಡಿಕೂಟದ ರಾಜಕೀಯ ತಂದೆ ಈ ಕನ್ನಡ ರಾಮಯ್ಯ, ಸಮಾಸ ರಾಮಯ್ಯ, ಸಂಧಿ ರಾಮಯ್ಯ, ಏನು ವಿಧಾನಸೌಧದಲ್ಲಿ ಕನ್ನಡದ ವ್ಯಾಕರಣಗಳನ್ನು ಮಾತಾಡದ್ದೇ ಮಾತಾಡಿದ್ದು, ಕನ್ನಡಕ್ಕೆ ಈಗ ದ್ರೋಹ ಮಾಡ್ತಾ ಇದ್ದಾರೆ, ಕನ್ನಡಕ್ಕೆ ಚೂರಿ ಆಗ್ತಾ ಇದ್ದಾರೆ. ಯಾಕೆ? ರಾಜಕಾರಣಕ್ಕಾಗಿ. ಈ ಚಾಳಿಯನ್ನ ದಯವಿಟ್ಟು ಬಿಡಿ, ಇದು ಒಳ್ಳೇದಲ್ಲ. ಇದು ಎಲ್ಲ ಕಡೆ ರಾಜಕೀಯ ರಾಜಕೀಯ ಅಂತ ತರುವುದು ನಿಮ್ಮ DNA ಇದೆ ಅದು ಕಾಂಗ್ರೆಸ್ಸಿಂದು. ಅದನ್ನು ಮೊದಲು ಬಿಡಿ. ಇಲ್ಲದಿದ್ರೆ ಜನ ಕಂಡು ಕಂಡಲ್ಲಿ ಚಪ್ಪಲಿ ಹೊಡಿತಾರೆ, ಗ್ಯಾರಂಟಿ. ನೀವು ಅಂತಲ್ಲ, ಯಾರೇ.
ಮೂಲಭೂತವಾದಂಥ ಕಾಳಜಿ ಅದು. ಭಾಷೆ, ನೆಲ, ನಮ್ಮ ಸಂಸ್ಕೃತಿ, ನಮ್ಮ ಅಸ್ಮಿತೆ, ನಮ್ಮ ತನ ಅಂತ ಅನ್ನೋದು ನಮ್ಮ ಮೂಲಭೂತವಾದಂಥ ಒಂದು ನೆಲೆಗಟ್ಟದು. ಅದನ್ನು ಯಾರೇ ಟಚ್ ಮಾಡ್ಲಿಕ್ಕೆ ಬಂದರೂ ಅದನ್ನು ಕತ್ತರಿಸತಕ್ಕದ್ದು, ಸೂಜಿ ಹಾಕುವುದಲ್ಲ. ನಾವು ಸೂಜಿ ಹಾಕ್ತಾ ಕೂತ್ರೆ ಅವ್ರು ನಮ್ಮ ಕಣ್ಣಿಗೆ ಸೂಜಿ ಹಾಕಿ ಹೋಗ್ತಾರೆ ಅಷ್ಟೇ. ಜನಗಳೇ ನೆನಪಿಡಿ, ನಾನು ಮತ್ತೆ ಮತ್ತೆ ಆಗಾಗ ಬಳಸ್ತೇನೆ, ಏನು? ಮನೆ ಹೊತ್ತಿ ಉರಿದರೆ ನಿಲ್ಲಬಹುದಯ್ಯ, ನೆಲ ಹೊತ್ತಿ ಉರಿದರೆ ನಿಲ್ಲಬಹುದೇ ಅಂತ. ಕಾವಲು, ಕನ್ನಡದ ಕಾವಲು ಭಟರಾಗಿ ಕಾಯಬೇಕಾದಂಥ ಸಿದ್ದರಾಮಯ್ಯನ ಸರ್ಕಾರವೇ ಕಮಲ್ ಹಾಸನ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದೆ, ನೆನಪಿಡಿ. ಶಿವಕುಮಾರ್ ಅವರು ಲಿಮಿಟ್ ಅಲ್ಲಿರಿ, ದೊಡ್ಡದು ಮಾಡಬೇಡಿ. ಏನಾರು ಅನಾಹುತ ಆದ್ರೆ ಯಾರು ಜವಾಬ್ದಾರಿ? ಭಾಷೆ ಭಾಷೆ ಒಟ್ಟಾಗಿ ಸಾಗಬೇಕು, ನಾವೆಲ್ಲ ಸಹೋದರತ್ವದಿಂದ ಸಾಗಬೇಕು. ಈ ಥರ ಪ್ರವಚನ ಮಾಡೋದ್ರ ಹಿಂದೆ ಇವರ ರಾಷ್ಟ್ರೀಯ ರಾಜಕಾರಣದ ಅಜೆಂಡಾ ಇದೆ, DMK ಮೇಲಿನ ವ್ಯಾಮೋಹ ಇದೆ. ಅದಕ್ಕಾಗಿ ಕಮಲ್ ಹಾಸನ್ನ ಕಾಪಾಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ ಇವರು. ಇದು ಕೇವಲ ಥಗ್ ಲೈಫಿನ ಒಂದು ಸಿನಿಮಾದ ಬಿಡುಗಡೆ ಅಥವಾ ರದ್ದತಿಯ ಪ್ರಶ್ನೆಯೇ ಅಲ್ಲ. ಇದು ಕಮಲ್ ಹಾಸನ್ ತೆಗೆದ ಭಾಷಾ ಪ್ರಶ್ನೆ, ಅದು ನಮ್ಮ ಅಸ್ತಿತ್ವದ ಪ್ರಶ್ನೆ, ನಮ್ಮ ಭಾವನೆಯ ಪ್ರಶ್ನೆ, ನಮ್ಮ ಅಸ್ಮಿತೆಯ ಪ್ರಶ್ನೆ. ಅದು ಕೇವಲ ಥಗ್ ಲೈಫ್ ಬರ್ತದ ಹೋಗ್ತದ ಅನ್ನೋದಲ್ಲ, ಅದು ಪ್ರತಿಭಟನೆಯ ಒಂದು ಮಾರ್ಗ, ಒಂದು ಅಸ್ತ್ರ ಅಷ್ಟೇ. ಕಮಲ್ ಹಾಸನ್ ಕ್ಷಮೆ ಕೇಳಬೇಕು, ಕಮಲ್ ಹಾಸನ್ ತನ್ನ ಮಾತನ್ನು ಹಿಂತಗೋಬೇಕು. ಕಮಲ್ ಹಾಸನ್ ಕನ್ನಡದ ಭಾಷೆಯ ಅಸ್ತಿತ್ವದ ಬಗ್ಗೆ ತಪ್ಪಾಗಿ ಮಾತಾಡಿದ್ದನ್ನ ಈ ಚರಿತ್ರೆ ದಾಖಲಿಸಕೂಡದು. ಆದ್ರಿಂದ ಈ ಹೋರಾಟ. ಇದಕ್ಕೇನೆ ನೀವು ಸರ್ಕಾರ ಕೈ ಜೋಡಿಸುವುದಿಲ್ಲ ಅಂತಾದರೆ, ಕೇವಲ ವಾಣಿಜ್ಯ ಮಂಡಳಿಯ ಮೇಲೆ ಎತ್ತಾಕ್ತೀರಿ ಅಂತಾದರೆ, ಮುಖ್ಯಮಂತ್ರಿಯವರು ಬೇಜವಾಬ್ದಾರಿಯಿಂದ ಟ್ವೀಟ್ ಮಾಡ್ತಾರೆ ಅಂತಾದರೆ ಇದರ ಅರ್ಥ ಏನು? ಸರ್ಕಾರ ಯಾವ ನಿಲುವನ್ನು ತೆಗೆದುಕೊಳ್ತಾ ಇದೆ? ಭಾಷೆಯ ಪ್ರಶ್ನೆ ಬಂದಾಗ, ಭಾಷಾ ಹೋರಾಟದ ಪ್ರಶ್ನೆ ಬಂದಾಗ, ಭಾಷೆಗೆ ಅವಮಾನ ಆಗಿದೆ, ಅಪಚಾರ ಆಗಿದೆ, ಅದರ ಅಸ್ತಿತ್ವವನ್ನೇ ಪ್ರಶ್ನಿಸಲಾಗಿದೆ ಅಂತ ಬಂದಾಗಲೂ ಕೂಡ ನೀವು ಈ ರೀತಿಯ ಬೇಜವಾಬ್ದಾರಿ ನಿಲುವನ್ನು ತೆಗೆದುಕೊಳ್ತೀರಿ ರಾಜಕೀಯ ಕಾರಣಕ್ಕಾಗಿ, ನಿಮ್ಮ ಇಂಡೀಕೂಟದ ಸದಸ್ಯರು ಅನ್ನುವ ಕಾರಣಕ್ಕಾಗಿ. ಅವರು ಅದನ್ನೇ ಮಾಡ್ತಾರಾ? ಸ್ಟಾಲಿನ್ನು ಕಾವೇರಿ ನೀರಿನ ವಿಷಯದಲ್ಲಿ ನಿಮ್ಮದೇ ಸಾವರ್ತಿಗಳಲ್ಲ ಅವರು, ಸಂಧಾನ ಮಾಡಿ ಬಗೆಹರಿಸ್ಬಿಡಿ ನೋಡೋಣ. ಚಾರಿತ್ರಿಕವಾಗಿ ರಕ್ತಪಾತದವರೆಗೆ ಬಂದಿದೆಯಲ್ಲ ಕಾವೇರಿ ನೀರಿನ ಗಲಾಟೆ. ನೀವೀಗ ಎಲ್ಲರೂ ಇಂಡಿಕೂಟದ ಸದಸ್ಯರು, ಸ್ಟಾಲಿನ್ ನಿಮ್ಮವರೇ, ಮಾತಾಡಿ ಬಗೆಹರಿಸಿ ನೋಡೋಣ. ಸ್ಟಾಲಿನ್ ಕೇಳುವುದಿಲ್ಲ, ಯಾವ ಕಾರಣಕ್ಕೂ ಕೇಳುವುದಿಲ್ಲ ಅವರು. ಆದರೆ ನಿಮಗೆ ಧೈರ್ಯ ಇಲ್ಲ. ನಿಮಗೆ ಹೈಕಮಾಂಡಿನ ಒದ್ದು ಒಂದು ಫೋನ್ ಬಂದ ತಕ್ಷಣ ನಿಮಗೆ ಇಲ್ಲಿ ಎಲ್ಲ ಆಗಬಾರದ್ದೆಲ್ಲ ಆಗತ್ತೆ.
ಭಾಷೆ ಆಗಲಿ, ನೆಲ ಆಗಲಿ, ಗಡಿ ಆಗಲಿ, ಅದು ಏನು ಬೇಕಾದರೂ ಆಗಲಿ, ಹಾಳು ಬಿದ್ದು ಹೋಗಲಿ, ನಮ್ಮ ರಾಜಕೀಯ ಮುಖ್ಯ, ನಮ್ಮ ಹೈಕಮಾಂಡಿನ ನಿಲುವು ಮುಖ್ಯ, ನಮಗೆ ಇಂಡಿಕೂಟ ಮುಖ್ಯ ಅಂತಲೇ ನೀವು ಹೊರಟಿದ್ದೀರಿ. ಇದು ಬಹಳ ಸ್ಪಷ್ಟ ಸಿದ್ದರಾಮಯ್ಯನವರೇ, 100ಕ್ಕೆ 100 ಸ್ಪಷ್ಟ ಇದು. ನೀವು ಭಾಷೆಯನ್ನು ಬಲಿ ಹಾಕಿದ್ದೀರಿ, ಭಾವನೆಯನ್ನು ಬಲಿ ಹಾಕಿದ್ದೀರಿ. ನಿಮ್ಮ ರಾಜಕೀಯದ ಅಧಿಕಾರ ರಾಜಕಾರಣದ ನೆಲೆಗೆ ಇವತ್ತು ನೀವು ಭಾಷಾಭಿಮಾನವನ್ನು ಮತ್ತು ಭಾಷೆಯ ಬಗ್ಗೆ ಆದ ಅಪಚಾರವನ್ನು ನೀವು ನಿರ್ಲಕ್ಷ್ಯ ಮಾಡಿದ್ದೀರಿ, ಬಲಿ ಹಾಕಿದ್ದೀರಿ. No doubt at all. Kamal Haasan ಅವರ ಸೈಡ್ ವಹಿಸಿ ನೀವು ಮಾತಾಡ್ತಾ ಇದ್ದಂಥ ಟ್ವೀಟು ಇದೇ ಶಿವಕುಮಾರ್ ಅವ್ರದ್ದು, ನಿಮ್ಮ ಜಾರಕಿಹೊಳಿ ಅವರ ಮಾತು, ನಿಮ್ಮ ಇಡೀ ಕಾಂಗ್ರೆಸ್ಸಿನವರ ನೀತಿ ನಿಲುವು ನಿನ್ನೆಯಿಂದ ಬದಲಾಗ್ತಾ ಇದೆ. ವಾಣಿಜ್ಯ ಮಂಡಳಿ ನೋಡ್ಕೊಳ್ತಾಳೆ, ವಾಣಿಜ್ಯ ಮಂಡಳಿ ನೋಡ್ಕೊಳ್ತದೆ. ಏನ್ ನೋಡ್ಕೊಳ್ಳೋದು? ನಾಗಪ್ರಸನ್ನ ನ್ಯಾಯಮೂರ್ತಿಗಳು ಕೇಳಿದರೆ ನಿಮ್ಮ ನಿಲುವೇನು, ಸರ್ಕಾರದ ನಿಲುವೇನು ಅಂತ ಕೇಳಿದರೆ, ಆ ಹೊತ್ತಿನಲ್ಲಿ ನೀವು ಈ ರೀತಿಯ ಬೇಜವಾಬ್ದಾರಿತನವನ್ನ ಪ್ರದರ್ಶನ ಮಾಡ್ತೀರಿ ಅಂತ ಆದ್ರೆ ನಿಮಗೆ ಭಾಷೆ ಬೇಡ, ಅಭಿಮಾನ ಬೇಡ, ಭಾವನೆ ಬೇಡ, ಏನು ಬೇಡ ರೀ. ನಿಮಗೆ ಕೇವಲ ಅಧಿಕಾರ ಬೇಕು, ಕುರ್ಚಿ ಬೇಕು, ನಿಮ್ಮ ಹೈಕಮಾಂಡ್ ಹೇಳಿದ ಹಾಗೆ ಕರ್ನಾಟಕವನ್ನು ಆಳ್ತೀರಿ. ಇಂಥ ಒಂದು ಭಾಷಾಭಿಮಾನದ ಪ್ರಶ್ನೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರುವಾಗ ನೀವು ಅದರಲ್ಲೂ ರಾಜಕೀಯ ಮಾಡ್ತೀರಿ ಅಂತ ಆದರೆ ಏನ್ ಹೇಳಬೇಕು? DK Shivakumar ಮಾತನ್ನೇ ಕೇಳಿ ನೋಡ್ಕೊಳ್ಳಿ, ಕೇಳ್ಕೊಳ್ಳಿ. ಸಿದ್ದರಾಮಯ್ಯನವರ ಟ್ವೀಟನ್ನು ನೋಡಿ, ಅದರ ಸ್ಪಷ್ಟವಾಗಿ ಅರ್ಥ ಆಗತ್ತೆ. ಈ ಭಾಷೆಯ ಈ ಜಗಳವನ್ನ ಮುಂದುವರಿಸಬೇಡಿ, ನಮ್ಮ ಸಪೋರ್ಟ್ ಇಲ್ಲ, ಕನ್ನಡದ ಹೋರಾಟಗಾರರೇ ಲಿಮಿಟಲ್ಲಿರಿ, ಆರ್ಡರು, ಆಜ್ಞೆ, ಧಮಕಿ ಇದೇ ನಮ್ಗೆ ಅರ್ಥ ಆಗೋದಿಲ್ವಾ? ನಿಮ್ಮ ರಾಜಕೀಯಕ್ಕೆ ಬೆಂಕಿ ಹಾಕ್ರಿ. ಭಾಷೆ, ನೆಲ, ಜಲ, ನಮ್ಮ ಅಸ್ಮಿತೆ ಅಂತ ಬಂದಾಗಲೂ ನೀವು ಒಟ್ಟಾಗೋದಿಲ್ಲ, ಒಗ್ಗಟ್ಟಾಗೋದಿಲ್ಲ. ಒಂದು ನಿಲುವಿನಲ್ಲಿ ಆ ಕಮಲಾಸನ್ನ ಮಾತಿಗೆ ಒಂದು ತಪರಾಕಿ ಹೊಡೆಯುವ ಒಂದು ಧೀಮಂತಿಕೆಯನ್ನ ಈ ರಾಜ್ಯ ಸರ್ಕಾರ ತೋರಿಸುವುದಿಲ್ಲ ಅಂತ ಆದರೆ ಅಲ್ಲಿಯೂ ಇಂಡಿ ಕೂಟದ ರಾಜಕೀಯ, ಅಲ್ಲಿಯೂ ರಾಷ್ಟ್ರೀಯ ರಾಜಕಾರಣ, ಅಲ್ಲಿಯೂ ಅಧಿಕಾರದ ರಾಜಕಾರಣ, ಅಲ್ಲಿಯೂ ರಾಹುಲ್ ಗಾಂಧಿಯ ಪ್ರಸಾದ ಕೆಲಸ ಮಾಡ್ತದೆ ಅಂತ ಆದರೆ ಎಂಥ ನಾಲಾಯಕ್ ಸರ್ಕಾರವನ್ನು ನಾವು ಕಾಣ್ತಾ ಇದ್ದೇವ್ರಿ, ಎಂಥ ನಿರ್ಲಜ್ಜ ಸರ್ಕಾರದ ಒಂದು ಆಡಳಿತವನ್ನು ನಾವು ಎದುರು ನೋಡ್ತಾ ಇದ್ದೇವ್ರಿ. ಭಾಷೆ ಅಂತ ಬಂದಾಗ ಗೋಕಾಕ್ ಚಳವಳ ಆದದ್ದನ್ನು ನೀವು ಮರ್ತು ಬಿಟ್ರಲ್ರಿ. ಭಾಷೆ ಅಂತ ಬಂದಾಗ ಎಂತೆಂಥ ಹೋರಾಟ ಆಗಿದೆ ಇಲ್ಲಿ ಈ ನೆಲದಲ್ಲಿ, ಎಲ್ಲವನ್ನು ಮರ್ತು ಬಿಟ್ರಲ್ಲ.
ಇಲ್ಲೂ ರಾಜಕೀಯ ತಂದು ಕೊನೆಗೂ ಕಮಲ್ ಹಾಸನ್ನನ್ನು ಅವರ ಥಗ್ ಲೈಫ್ ಸಿನಿಮಾ ಅದೊಂದು ಬಿಡುಗಡೆ ಆಗೋದು ಆಗದೆ ಇರುವಂಥ ಪ್ರಶ್ನೆ. ಅಲ್ಲಿಗೆ ಕನ್ನಡದ ಬಗ್ಗೆ ಅವನು ಎತ್ತಿದಂಥ ಅಪಭ್ರಂಶದ, ಅವಮಾನದ, ಅಚಾತಾರ್ಕಿಕವಾದಂಥ, ಅತಾರ್ಕಿಕವಾದಂಥ ಎಲ್ಲ ಪ್ರಶ್ನೆಗಳನ್ನು ಹೂತು ಸಮಾಧಿ ಮಾಡಲಿಕ್ಕೆ ಈ ಸರ್ಕಾರ ಹೊರಟಿದೆ. ಕನ್ನಡದ ಹೋರಾಟಗಾರರು, ಕನ್ನಡದ ಸಂವೇದನಾಶೀಲರು, ಕನ್ನಡದ ಭಾವನಾತ್ಮಕವಾದಂಥ ನೆಲೆಯಲ್ಲಿ ಇಡೀಯದಾಗಿ ನಾವು ಈ ಪ್ರಕರಣವನ್ನು ನೋಡುವಂಥ ಸಮಸ್ತರು ಕೂಡ ಸರ್ಕಾರದ ಈ ಸೂಕ್ಷ್ಮವಾದಂಥ ಅಧಿಕಾರ ರಾಜಕಾರಣದ ಒಂದು ಭ್ರಷ್ಟತೆಯನ್ನು, ಮಾನಸಿಕ ಭ್ರಷ್ಟತೆಯನ್ನು, ಭಾವನಾತ್ಮಕವಾದ ಭ್ರಷ್ಟತೆಯನ್ನು ಕನ್ನಡದ ನೆಲದಲ್ಲೇ ನಿಂತು ಕನ್ನಡದ ಸರ್ಕಾರವೇ ನಮಗೆ ಲಾತ್ ಹೊಡಿತಾ ಇರುವುದನ್ನು, ಕಮಲ್ ಹಾಸನ್ನನ್ನು ರಕ್ಷಿಸ್ತಾ ಇರುವುದನ್ನು, ಈ ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೋಬೇಕು ಅಂತ ನನ್ನ ಪ್ರಾರ್ಥನೆ. ನಮಸ್ತೆ.